ಆತ್ಮೀಯ ನನ್ನೆಲ್ಲ ಸಾರಿಗೆ ನೌಕರ ಬಂಧುಗಳೇ, ಭಾರತಕ್ಕೆ ಸ್ವತಂತ್ರ ಬಂದು 79 ವರ್ಷಗಳಾಗ್ತಾ ಇದೆ. ಅದರ ಎಲ್ಲ ಭಾರತೀಯರು ಕೂಡ ತುಂಬ ಸಂತೋಷದಿಂದ ಸ್ವತಂತ್ರ ದಿನವನ್ನು ವಿಭಿನ್ನ ರೀತಿಯಲ್ಲಿ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಭಾರತದ ಪ್ರತಿಯೊಬ್ಬರೂ, ಪ್ರತಿಯೊಂದು ಇಲಾಖೆ ಕೂಡ ಈ ಒಂದು ಆಚರಣೆಯನ್ನು ತುಂಬ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ಸರ್ಕಾರದ ಒಂದು ಅಂಗಸಂಸ್ಥೆಯಾದಂಥ ಸಾರಿಗೆ ಇಲಾಖೆ, ಸಾರಿಗೆ ನೌಕರರು ನಾಲ್ಕು ನಿಗಮಗಳಲ್ಲಿ ಕೂಡ ಪ್ರತಿಯೊಂದು ಘಟಕಗಳಲ್ಲೂ ಪ್ರತಿಯೊಂದು ಕಚೇರಿಗಳಲ್ಲೂ ಕೂಡ ತುಂಬ ಅರ್ಥಪೂರ್ಣವಾಗಿ ಗೌರವಾನ್ವಿತ ಮಹಾತ್ಮ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ನೋಡ್ತಾ ಇದ್ದೀವಿ, ಈ ಒಂದು ಆಚರಣೆ ಎಷ್ಟು ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ. ಇಡೀ ದೇಶದ ಪ್ರತಿಯೊಂದು ಸಂಘ ಸಂಸ್ಥೆಗಳು ಕೂಡ ಈ ಒಂದು ಆಚರಣೆಯನ್ನ ಸೆಲೆಬ್ರೇಷನ್ ಮಾಡುತ್ತೆ. ಹಾಗಾಗಿ ಈ ಒಂದು ಕರ್ನಾಟಕ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಆ ಕಾಲ ಕಾಲಕ್ಕೆ ತಕ್ಕ ಹಾಗೆ ಹೊರಡಿಸ್ತಕ್ಕಂಥ ಆದೇಶಗಳು, ಕಾಯ್ದೆಗಳು, ನಿಯಮಗಳು ಎಲ್ಲವೂ ಕೂಡ ಈ ಒಂದು ಸಾರಿಗೆ ಇಲಾಖೆಯಲ್ಲಿ ಯಥಾವತ್ತು ಜಾರಿಗೆ ಬರುತ್ತೆ. ರಾಜ್ಯ ಸರ್ಕಾರ ಯಾವುದೇ ಕಾಯ್ದೆ ಮಾಡಿದ್ರು ಕೂಡ ಅದನ್ನ ನಮ್ಮ ಇಲಾಖೆ ಒಳಗಡೆ, ಸಾರಿಗೆ ಇಲಾಖೆ ಒಳಗಡೆ ಅದನ್ನ ಇಂಪ್ಲಿಮೆಂಟ್ ಮಾಡುತ್ತೆ. ಹಾಗೇನೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸರ್ಕಾರದ ನಿರ್ದೇಶನದಂತೆಯೇ ನಮ್ಮ ಸಂಸ್ಥೆನೂ ಕೂಡ ನಡ್ಕೊಂಡು ಹೋಗುತ್ತೆ. ಸಾರಿಗೆ ನೌಕರರು, ಸರ್ಕಾರಿ ನೌಕರರು ಏನೇನು ನಿಯಮಾವಳಿಗಳಿಗೆ ಒಳಪಡ್ತಾರೋ ಹಾಗೇನೆ ನಮ್ಮ ಸಾರಿಗೆ ನೌಕರರು ಕೂಡ ಆ ಎಲ್ಲ ನಿಯಮಾವಳಿಗಳ ಇತಿಮಿತಿ ಒಳಗಡೆ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗತ್ತೆ. ಹಾಗೇನೆ ಪ್ರತಿಯೊಂದು ಕೆಲಸಗಳು ಕೂಡ ಹಾಗೆ ನಡ್ಕೊಳ್ತಾ ಹೋಗ್ತಾ ಇರ್ತವೆ. ಭಾರತದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಭಾರತದ ಸಂವಿಧಾನವನ್ನ ಹೇಗೆ ಗೌರವಿಸ್ತಾರೆ, ಹೇಗೆ ಅದನ್ನ ತಮ್ಮ ಜೀವನದಲ್ಲಿ, ತಮ್ಮ ಕೆಲಸ ಕಾರ್ಯಗಳಲ್ಲಿ ಅಳವಡಿಸ್ಕೊಳ್ತಾರೋ, ಹಾಗೇನೆ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಕಾಲ ಕಾಲಕ್ಕೆ ಜಾರಿಗೆ ತರ್ತಕ್ಕಂಥ ಕಾಯ್ದೆಗಳು, ನಿಯಮಗಳಿಗೆ ಪೂರಕವಾಗಿ ಕೆಲಸವನ್ನ ಮಾಡಬೇಕಾಗತ್ತೆ. ಇದು ಪ್ರತಿಯೊಬ್ಬ ನಾಗರಿಕನು ಕೂಡ ಗೌರವಿಸ್ತಕ್ಕಂಥ ಮತ್ತು ಪಾಲಿಸ್ತಕ್ಕಂಥ ಅವರ ಜವಾಬ್ದಾರಿಯಾಗಿರುತ್ತೆ. ಆದರೆ ದುರಂತ ಏನಪ್ಪಾ ಅಂತಂದ್ರೆ, ಭಾರತ ಸ್ವತಂತ್ರ ಬಂದ ದಿನ ಇವತ್ತು ನಮ್ಮೆಲ್ಲರಿಗೂ ಸ್ವತಂತ್ರ ಬಂದಿದೆ ಅಂತಂದ್ರೆ ಅದು ಕೇವಲ ಬೇರೆ ಬರೀ ಬಾಯಿ ಮಾತಲ್ಲಿ ಹೇಳ್ತಕ್ಕಂಥದ್ದಲ್ಲ. ಈ ಒಂದು ಸ್ವತಂತ್ರ ನಮಗೆ ಸಿಕ್ಕಿದ್ದು ಈ ಒಂದು ಸ್ವತಂತ್ರ ನಮಗೆ ಸಿಕ್ಕಿದ್ದು ಕೇವಲ ಮಾತಿನಿಂದಲ್ಲ, ಕೃತಿಯಿಂದ. ಆ ಕೃತಿ ಯಾವುದು ಅಂತಂದರೆ ಭಾರತದ ಸಂವಿಧಾನ. ಪ್ರತಿಯೊಬ್ಬ ಭಾರತೀಯರ ಜೀವನ ಶೈಲಿಗಳನ್ನು, ಅವರ ಹಕ್ಕುಗಳನ್ನು, ಕರ್ತವ್ಯಗಳನ್ನು ಎಲ್ಲವನ್ನು ಕೂಡ ಈ ಒಂದು ಸಂವಿಧಾನದಲ್ಲಿ ದಾಖಲು ಮಾಡಿದೆ. ಈ ಸಂವಿಧಾನ ಜಾರಿಗೆ ಬಂದಿದ್ದು ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಕೂಡ ಎಲ್ಲರೂ ಸ್ವತಂತ್ರಕ್ಕೂ ಧಕ್ಕೆ ಆಗಬಾರ್ದು, ಅವರವರ ಸ್ವತಂತ್ರವಾಗಿ ಅವರಿರಬೇಕು ಅಂತಂದರೆ ನಾವೆಲ್ಲರೂ ಕೂಡ ಸಂವಿಧಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಆ ಕಾರಣಕ್ಕಾಗಿ ಭಾರತದ ಯಾವುದೇ ಸಾರ್ವತ್ರಿಕ ಕೆಲಸ ಕಾರ್ಯಗಳಿರ್ಬೋದು, ಆಚರಣೆಗಳಿರ್ಬೋದು, ಮತ್ತು ಸಮಾರಂಭ ಸಡಗರಗಳು ಯಾವುದೇ ಇದ್ದರೂ ಕೂಡ ಅಲ್ಲಿ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸ್ತಾರೆ. ಹಾಗೆ ಈ ಒಂದು ಕರ್ನಾಟಕದಲ್ಲೂ ಕೂಡ ರಾಜ್ಯ ಸರ್ಕಾರ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಸಂಘ ಸಂಸ್ಥೆ, ಸರ್ಕಾರಕ್ಕೆ ಒಳಪಟ್ಟಂಥ ಇಲಾಖೆಗಳು ಎಲ್ಲರೂ ಕೂಡ ಕಡ್ಡಾಯವಾಗಿ ಸ್ವತಂತ್ರ ದಿನಾಚರಣೆಯ ದಿನ ಮಹಾತ್ಮ ಗಾಂಧೀಜಿಯವರ ಜೊತೆಯಲ್ಲಿ ಕಡ್ಡಾಯವಾಗಿ ಅಂಬೇಡ್ಕರ್ ಅವರ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ಗೌರವಿಸಬೇಕು, ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ಈಗಾಗಲೇ 2024ನೇ ಇಸ್ವಿಯ 7ನೇ ತಿಂಗಳಲ್ಲಿ ಅದನ್ನು ಅಧಿಕೃತವಾಗಿ ಸರ್ಕಾರ ಹೊರಡಿಸಿದೆ, ಆದೇಶವನ್ನು ಹೊರಡಿಸಿದೆ. ಆದರೆ ದುರಂತ ಏನು ಅಂತಂದರೆ, ಊರಿಗೆ ಒಂದು ನ್ಯಾಯ ಆದರೆ ನಮ್ಮ ಮನೆಯವ್ರಿಗೆ ಒಂದು ನ್ಯಾಯ ಅಂತ ಏನೋ ಗಾದೆ ಹೇಳ್ತಾರಲ್ಲ, ಹಾಗೆ ನಮ್ಮ ಧಾರವಾಡ ವಿಭಾಗದಲ್ಲಿ ಇರ್ತಕ್ಕಂಥ ಧಾರವಾಡ ಘಟಕದಲ್ಲಿ ಒಬ್ಬರು ಸವಿತಾ ಪಾಟೀಲ್ ಅಂತಕ್ಕಂಥವ್ರು, ಇವತ್ತೇನು ಮಹಿಳೆಯವರು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ಕೊಂಡಿದ್ರು, ಅವರಿಗೆ ಓದಕ್ಕೆ ಅವಕಾಶ ಇರ್ತಿರ್ಲಿಲ್ಲ, ಉದ್ಯೋಗ ಮಾಡ್ಲಿಕ್ಕೆ ಅವಕಾಶ ಇರ್ತಿರ್ಲಿಲ್ಲ, ಓಟ್ ಹಾಕ್ತಕ್ಕಂಥ ಹಕ್ಕೇ ಇರಲಿಲ್ಲ, ಸ್ವತಂತ್ರವಾಗಿ ಇರ್ತಕ್ಕಂಥ ಯಾವುದೇ ಅವಕಾಶ ಇಲ್ಲದೆ ಇರ್ತಕ್ಕಂಥ ಮಹಿಳೆಯರಿಗೆ ಭಾರತದ ಸಂವಿಧಾನದ ಮೂಲಕ ಗೌರವಾನ್ವಿತ ಡಾಕ್ಟರ್ BR Ambedkar ಅವರು ಮಹಿಳೆಯರಿಗೆ ಎಲ್ಲ ಹಕ್ಕುಗಳನ್ನು ಕಲ್ಪಿಸಿಕೊಟ್ರು. ಇವತ್ತೇನಾದರೂ ಮಹಿಳೆಯರಿಗೋಸ್ಕರ ಏನಾದರೂ ತ್ಯಾಗ ಮಾಡಿದ್ದಾರೆ ಅಂತಂದರೆ, ಮಹಿಳೆಯರ ಹಕ್ಕುಗಳಿಗೋಸ್ಕರ ತನ್ನ ಒಂದು ಕಾನೂನು ಮಂತ್ರಿ ಪದವಿಗೆ ಭಾರತ ಸರ್ಕಾರದ ಪ್ರಪ್ರಥಮ ಕಾನೂನು ಮಂತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯವರ ಹಕ್ಕುಗಳನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನನಗೆ ಮಂತ್ರಿ ಪದವಿನೇ ಬೇಡ ಅಂತೇಳಿ ರಾಜೀನಾಮೆ ಕೊಟ್ಟಂಥ ಏಕೈಕ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆನೂ ಕೂಡ ಪ್ರತಿ ಕ್ಷಣನೂ ಕೂಡ ನೆನ್ಕೋಬೇಕು. ಅವರ ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರಂತರವಾಗಿ ಕಾರಣಕರ್ತರಾಗಿದ್ದಾರೆ. ಆದರೆ ದುರಂತ ಏನು ಅಂತಂದರೆ, ಈ ಒಂದು ಘಟಕದಲ್ಲಿರ್ತಕ್ಕಂಥವ್ರು ಘಟಕ ವ್ಯವಸ್ಥಾಪಕರು ಮತ್ತು ADM officer ಮತ್ತು ಅಕೌಂಟ್ ಸೂಪರ್ವೈಸರು, ಮೂರು ಜನನು ಕೂಡ ಮಹಿಳಾ ಅಧಿಕಾರಿಗಳೇ ಇದ್ದಾರೆ. ಈ ಮಹಿಳಾ ಅಧಿಕಾರಿಗಳು ಸರ್ಕಾರದ ಆದೇಶ ಇದ್ರೂ ಕೂಡ ನೋಡಿ, ಸರ್ಕಾರದ ಆದೇಶ 8/7/2024ರಲ್ಲಿ ಕರ್ನಾಟಕ ಸರ್ಕಾರ ಆದೇಶವನ್ನು ಮಾಡುತ್ತೆ. ಏನಂತ? ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಕಡ್ಡಾಯವಾಗಿ ಗಾಂಧೀಜಿಯವರ ಫೋಟೋ ಜೊತೆ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಟು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕದ್ದು ಅಂತೇಳಿ ಸರ್ಕಾರದ ಆದೇಶ ಇದೆ. ಆದರೆ ಈ ಒಂದು ತ್ರಿಮೂರ್ತಿಗಳಿದ್ದಾರಲ್ಲ, ಈ ಮಹಿಳಾ ಅಧಿಕಾರಿಗಳಿದ್ದಲ್ಲ, ಇವರ ದೌಲತ್ತು ಯಾವ ಲೆವೆಲ್ಗಿದೆ ಅಂತಂದ್ರೆ, ಸರ್ಕಾರದ ಆದೇಶಗಳನ್ನ ಗಾಳಿಗೆ ತೂರಿ ಸಂಸ್ಥೆ ಒಳಗಡೆ ಹಲವಾರು ಘಟಕಗಳಲ್ಲಿ, ಕೇಂದ್ರ ಕಚೇರಿ ಲೆವೆಲಲ್ಲಿ, ಬೇರೆ ಬೇರೆ ಘಟಕಗಳಲ್ಲಿ, ವಿಭಾಗಗಳಲ್ಲಿ, ಎಲ್ಲ ಶಾಖೆಗಳಲ್ಲೂ ಕೂಡ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಟು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ, ಇವರು ಸ್ವಾರ್ಥಿಗಳು, ದುರಾಡಳಿತಗಾರರು, ಇವರು ಮನುವಾದಿಯ ಮುಖದಂತಿರ್ತಕ್ಕಂಥ ಈ ಪುಣ್ಯಾತ್ಕಿತಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಗಾಂಧೀಜಿಯವರ ಫೋಟೋ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಇಡ್ಲಿಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ಇವರಿಗೆ ಬಂದಿರತಕ್ಕಂಥದ್ದು ಅಂತ ಒಂದು ದುರಾಡಳಿತದ ಪರಮಾವಧಿ ಅಂತಾನೆ ಹೇಳ್ಬೇಕು. ಇವರು ಏನೋ ನಮ್ಮದೇ ಸ್ವಂತ ಮನೆ, ನನ್ನ ಇಷ್ಟ ಬಂದಂಗೆ ಮಾಡ್ಬೋದು, ನಾನು ಮಾಡಿದ್ರೆ ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ ಅಂತಕ್ಕಂಥ ಒಂದು ಭ್ರಮೆನಲ್ಲಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಈ ಅಮ್ಮ ಏನಾದರೂ ಬಂದು ಆ ಸೀಟಲ್ಲಿ ಕೂತ್ಕೊಂಡು ಅಧಿಕಾರವನ್ನ ನಡೆಸಲಿಕ್ಕೆ ಏನಾದರೂ ಸಾಧ್ಯತೆ ಇದ್ರೆ ಆ ಅಧಿಕಾರ ಬಂದಿದ್ದೇ ಬಾಬಾ ಸಾಹೇಬರಿಂದ ಅಂತಕ್ಕಂಥ ಸಾಮಾನ್ಯ ಪರಿಜ್ಞಾನ ಈ ಅಮ್ಮನಿಗಿಲ್ಲ. ಜೊತೆಗೆ ಈ ಕೆಲಸವನ್ನ ಮಾಡಲಿಕ್ಕೆ ಇವಾಗ ಇಲಾಖೆ ಒಳಗಡೆ ಹೇಳ್ತಾರೆ, ಏನಾದರೂ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೆ ಸರ್ಕಾರದ ನಿಯಮಾವಳಿ ಪ್ರಕಾರ ನಾವು ಇಂಥ ಕ್ರಮವನ್ನು ತಗೊಳ್ತಾ ಇದ್ದೀವಿ. ಯಾರ ಮೇಲೆ? ಡ್ರೈವರ್ ಮೇಲೆ, ಕಂಡಕ್ಟರ್ ಮೇಲೆ, ಮೆಕ್ಯಾನಿಕ್ಸ್ ಮೇಲೆ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೆ ಸರ್ಕಾರದ ನಿಯಮಾವಳಿ ಪ್ರಕಾರ ನಾವು ಕ್ರಮಗಳನ್ನ ತಗೋತಾ ಇದ್ದೀವಿ. ನೀವು ಸರ್ಕಾರದ ಆದೇಶಗಳನ್ನ ಉಲ್ಲಂಘನೆ ಮಾಡಿದಿರಿ, ಆ ಕಾರಣಕ್ಕೆ ನಿಮ್ಮ ಮೇಲೆ ಆಕ್ಷನ್ ಮಾಡ್ತಾ ಇದ್ದೀವಿ. ಈಗ ಮೊನ್ನೆ ಮುಷ್ಕರ ನಡೆಯೋ ಸಂದರ್ಭದಲ್ಲಿ ನ್ಯಾಯಾಲಯ ಒಂದು ಸಲಹೆಯನ್ನು ಕೊಡ್ತು, ಅಧಿಕೃತವಾಗಿ ಆದೇಶ ಕೊಡಲಿಲ್ಲ, ಸಲಹೆ ಕೊಡ್ತು, ನೀವು ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದಿರಿ ಅಂತೇಳಿ. ಕಾರ್ಮಿಕ ಇಲಾಖೆ ಒಂದು ನೋಟಿಸನ್ನು ಕೊಡ್ತು, ನೀವು ಸಂಧಾನ ಮಾತುಕತೆ ನಡೆಯುವಂತ ಸಂದರ್ಭದಲ್ಲಿ ಮುಷ್ಕರ ಮಾಡಂಗಿಲ್ಲ ಅಂತನ್ನಕ್ಕಂಥ ಒಂದು ಸಲಹೆ ಕೊಟ್ರೆ ಅದನ್ನ ಇವರು ದೊಡ್ಡದಾಗಿ ಬಿಂಬಿಸ್ತಾ ಇದೇ ಅಧಿಕಾರಿಗಳು ಇವತ್ತು ಯಾರಿಲ್ಲಿ ತ್ರಿಮೂರ್ತಿಗಳು ನಿಂತಿದಾರಲ್ಲ ಮಧ್ಯದಲ್ಲಿ ಧ್ವಜಸ್ತಂಭದ ಹತ್ರ, ಇವರು ಸಾವಿರಾರು ಜನ ನೌಕರರಿಗೆ ನೋಟಿಸನ್ನ ಇಶ್ಯೂ ಮಾಡಿದ್ದಾರೆ 23 ಅಡಿನಲ್ಲಿ. ಆದ್ರೆ ಇವತ್ತು ಸರ್ಕಾರದ ನಿಯಮಾವಳಿಯನ್ನ, ಸುತ್ತೋಲೆಯನ್ನ, ಆದೇಶವನ್ನ ನಿರ್ದಾಕ್ಷಿಣ್ಯವಾಗಿ ವಿರೋಧಿಸ್ತಕ್ಕಂಥ, ಜಾರಿ ಮಾಡ್ದೇ ಉದ್ದೇಶಪೂರ್ವಕವಾಗಿ ಕಾನೂನು ಬಾಹಿರವಾಗಿ ನಡೆದುಕೊಂಡಿರ್ತಕ್ಕಂಥ ಈ ಘಟಕ ವ್ಯವಸ್ಥಾಪಕರು, ಈ ಮೂರು ಜನ ಅಧಿಕಾರಿಗಳಿದಲ್ಲ, ಪಾಪ ಬೇರೆಯವ್ರ ಬಗ್ಗೆ ಅದನ್ನ ನಾವು ಮಾತಾಡೋದು ಬೇಡ, ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದೆಯೋ ಇಲ್ವೋ ಅದು ನಮ್ಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಆಫೀಸರ್ಸ್ ಇದಾರಲ್ಲ, ಆ ಆಫೀಸರ್ಸ್ ಮೇಲೆ ನಿಜವಾಗ್ಲೂ ಕರ್ನಾಟಕ ಸರ್ಕಾರದ ಕಾನೂನುಗಳನ್ನ, ಕರ್ನಾಟಕ ಸರ್ಕಾರವನ್ನ ಗೌರವಿಸೋದಿದ್ರೆ ಈ ಇಲಾಖೆಗೆ ಸಂಬಂಧಪಟ್ಟ ವ್ಯವಸ್ಥಾಪಕ ನಿರ್ದೇಶಕರು ಯಾರಿದ್ದೀರಿ, ಯಾರು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಾ ಇದ್ರಿ ಇಲಾಖೆ ಒಳಗಡೆ, ಯಾರು ಆ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿದ್ರಿ, ದಯಮಾಡಿ ಈ ಮೂರು ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಆಗಬೇಕು. ಯಾವ ಕಾರಣಕ್ಕೆ ಮಾಡಿರೋದು? ಒಬ್ಬ ಭಾರತ ಸಂವಿಧಾನ ಶಿಲ್ಪಿಯನ್ನ ಅಗೌರವದಿಂದ ಕಂಡಿರ್ತಕ್ಕಂಥದ್ದು ನಿಜವಾಗ್ಲೂ ದುರ್ದೈವ. ಈ ಒಂದು ಜವಾಬ್ದಾರಿಯಿಂದ ದಯಮಾಡಿ ಮೇಲ್ಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ತುರ್ತು ಕ್ರಮ ತಗೊಂಡು ಮೂರು ಜನನು ಕೂಡ ಅಮಾನತ್ನಲ್ಲಿಡಬೇಕು. ಕರ್ನಾಟಕ ಸರ್ಕಾರದ ಕಾಯ್ದೆಗಳನ್ನ, ಕಾನೂನುಗಳನ್ನ ನಾವು ಯಥಾವತ್ತಾಗಿ ಗೌರವಿಸ್ತೀವಿ ಅಂತಕ್ಕಂಥ ಸಂದೇಶವನ್ನ ಎಲ್ಲ ಅಧಿಕಾರಿಗಳು ತಲುಪುವ ನಿಟ್ಟಿನಲ್ಲಿ ಮಾಡಬೇಕು ಅಂತೇಳಿ ಈ ಮೂಲಕ Vvoice ಮೂಲಕ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇದಕ್ಕೇನಾದ್ರೂ ಯಾಮಾರಿದ್ರೆ ಮತ್ತೆ ಮುಂದುವರೆದ ಹೋರಾಟ ಪ್ರಾರಂಭ ಆಗುತ್ತೆ.